ಕೊಟ್ಟು ನಾವ ಅದನ್ನ ಇದು ಮಾಡಿ ರಿಪೇರಿ ಮಾಡ್ರಿ ಅಂತೇಳಿ.
ರಿಪೇರಿ ಮಾಡ್ರಿ ಅಂತೇಳಿ. ಕಲ್ಮನಿ ಸರ್ ಇದ್ದು.
ಕಮಲ್ ಸರ್ ಇದ್ದಾಗ ನಿಮ್ಗೆ ಅದು ಪೇಪರ್ನು ಕೊಟ್ಟಿವಿ, ಡಾಕ್ಯುಮೆಂಟ್ಸ್ ಕೊಟ್ಟಿವಿ. ಆ ಪ್ರಕಾರವಾಗಿ ನೀವು ಕ್ರಮ ತೊಗೊಂಡಿರಿ. ಹೊಳ್ಳಿ ಅದು ಹೊಸ ಸ್ಲ್ಯಾಬ್ ಆಗೈತಿ. ಅದಕ್ಕೆ ನಾವು ನಿಮ್ಗೆ ಅಭಿನಂದಿಸ್ತೀವಿ. ಒಂದನೇ ವಿಷಯ, ಯಾವುದೇ ಒಂದು ಸರ್ಕಾರದ ಮಳಿಗೆ, ವಾಣಿಜ್ಯ ಮಳಿಗೆಯನ್ನ ನೀವೇನಾದ್ರೂ ಟೆಂಡರ್ ಕರಿತೀರಿ ಅಂತಂದ್ರೆ ಕೆಲವೊಂದು ಷರತ್ತುಗಳಿಗೆ ಅನ್ವಯಗೊಳ್ಬೇಕಾಗುತ್ತೆ. ಆ ಷರತ್ತುಗಳು ಏನೇನು ಅದಾವ ಅನ್ನೋದನ್ನ ಮೊದಲು ನೀವು ಪ್ರಕಟಿಸಬೇಕಾಗಿತ್ತು ನೋಟಿಸ್ ಬೋರ್ಡಿಗೆ. ಅದನ್ನ ಮಾಡಲಿಲ್ಲ.
ನೋಟಿಸ್ ಬೋರ್ಡಿಗೆ ಹಾಕ್ಯಾರಲ್ರಿ, ಷರತ್ತುಗಳು.
ಆಯ್ತು ಸರ್, ಆಯ್ತು, ಹೇಳ್ತೀನಿ. ನೋಟಿಸ್ ಬೋರ್ಡಿಗೆ ಹಾಕ್ಬೇಕಾಗಿತ್ತು. ಇಷ್ಟು ಕಾಂಪ್ಲೆಕ್ಸ್ ಕರಿದೀವಿ, ಇಷ್ಟು ಕಾಂಪ್ಲೆಕ್ಸ್ ಹಿಂಗೆ ಅದಾವು, ಹಿಂಗೆ ಹಿಂಗೆ ಅದಾವು ಅಂತ ಕರಿಬೇಕಾಗಿತ್ತು. ಅದ್ರ ಒಳಗೆ ನೀವು ಹೆಂಗೆ ಕರೆದಿರಿ ಏನು ಅದು ಆಮೇಲೆ ಇವ್ರು ಹೇಳ್ತಾರೆ, ನೀವು ನಿಮ್ಮ ನಿಮ್ಮ ಮುಖಾಂತರ ಹೇಳಿಸ್ತಾರೆ. ಆಮೇಲೆ ನೀವೇನು ಸ್ಟಾರ್ಟಿಂಗ್ಗೆ ಕರೆದಿರಲ್ಲ, ಆ 1ರಿಂದ ಹಿಡಿದು 18 ಮಳಿಗೆ ಏನು ಕರೆದಿರಲ್ಲ, ಅಲ್ಲಿಂದ ಪ್ರಕ್ರಿಯೆ ಚಲೋ ಹೋಗುತ್ತಂದ್ರೆ ಈ ಪ್ರಕ್ರಿಯೆ ಚಲೋ ಆಗಲಿ. ಇಲ್ಲ ನಾಲ್ಕು ಕಾಂಪ್ಲೆಕ್ಸ್ ಸ್ಟೇ ಬಂದೈತಿ, ಅದು ಹಿಂಗೆ ಬಂದೈತಿ, ಅದು ಅದಕ್ಕೆ ಅವ್ನು ಹೊರತುಪಡಿಸಿ ಬೇರೆ ಏನಾರ ಕೇಳೋದೈತಿ ಅಂತಂದಾಗ ನಾವೆಲ್ಲರೂ ಇದನ್ನ ಈ ಸಭೆಯನ್ನು ಮೊಟಕುಗೊಳಿಸಿ ಇಲ್ಲಿಂದ ಎದ್ದು ಹೋಗಿವಿ. ಮುಂದೆ ಏನಾದರೂ ಅನಾಹುತಗಳಾದ್ರೆ ಅದಕ್ಕೆ ನೇರವಾಗಿ ತಾಲೂಕಾ ನೀವೇನು ಅದಿರಲ್ಲ ಅಧಿಕಾರಿಗಳು, ನೀವೇ ಹೊಣೆಗಾರಾಗಿರ್ತೀರಿ. ದಯವಿಟ್ಟು ನಿಮ್ಮ ನಡೆ ಮ್ಯಾಗ ನಮ್ಮ ಭಾಳ ವಿಶ್ವಾಸ ಐತೆ. ಯಾಕಂತಂದ್ರೆ ನಾವಿಲ್ಲಿ ಯಾರು ನಿಮ್ಮ ಹೊರತು ಯಾರು ಇಲ್ಲ ನಾವಿಲ್ಲಿ. ಯಾಕಂತಂದ್ರೆ ನೀವು ಒಂದು ಒಳ್ಳೆ ನಮ್ಮ ಈಗ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಏನೋ ಒಂದು ವಾಣಿಜ್ಯ ಮಳಿಗೆನ ತಗೊಂಡು ಅವ್ರಿಗೆ ಜೀವನ ಒಂದ್ ಸ್ವಲ್ಪ ಏನೋ ಇನ್ನೊಂದು ಉನ್ನತ ಮಟ್ಟಕ್ಕೆ ಬೆಳೀಲಿ ಅನ್ನೋ ಒಂದು ಕನ್ನಡ ಇದನ್ನ ಆಶೆಯನ್ನು ಇಟ್ಕೊಂಡು ಆ ಯೋಜನೆಯನ್ನು ತೊಗೊಂಬಂದಿದ್ರಿ. ಆದ್ರೆ ಯಾರೋ ಒಬ್ಬ ಏನೋ ತೊಗೊಂಬಂದನ ಅಂತಂದಾಗ ಅದನ್ನ ಪರಿಶೀಲನೆ ಮಾಡ್ಲಾರ್ದ ಏನೂ ಮಾಡ್ಲಾರ್ದ ನಾ ಕಾಂಪ್ಲೆಕ್ಸ್ ಹೊರತುಪಡಿಸಿ ಬೇರೆ ಮಾಡ್ತೀವಿ ಅನ್ನೋದು ಇದು ಕಾನೂನು ಬಹಿರ ಒಂದ್ರಿ. ಆಮೇಲೆ ಅತ್ತಗ ಈ ಹಿಂದಿರ್ತಕ್ಕಂಥ ಯುವ ಸಾಹೇಬರಾಗಿರ್ಲಿ, ಯಾರೇ ಆಗಿರ್ಲಿ, ಇವತ್ತು ನೀವು ಅಧಿಕಾರಿಗಳು ಚೇಂಜ್ ಆಗಿರ್ಬೋದು, ಅಧಿಕಾರಿಗಳು ಕುಂದಿರ್ತಕ್ಕಂಥ ಇವತ್ತು ಚೇರ್ ಏನೈತಲ್ಲ ಚೇಂಜ್ ಆಗಿರೋದಿಲ್ಲ. ಅಂತಂದಾಗ ಯಾವ ತರ ಬಾಂಡ್ ಮಾಡ್ಕೊಂಡ್ರ ಅನ್ನೋದು ನಮಗೂ ಗೊತ್ತಾಗ್ಬೇಕು. ಅಂದ್ರೆ ನೀವು ಯಾವ ಆ ಬಾಂಡ್ ಮಾಡ್ಕೊಂಡಿರಲ್ಲ, ನಮಗೂ ಅದೇ ತರ ಬಾಂಡ್ ಮಾಡ್ಕೊಡ್ರಿ ಅಂತ ಕೇಳೋರು ನಾವ್ ಇಲ್ಲಿ. ಮುಂದ ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಆಗ್ಬಾರ್ದಲ್ಲ. ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕಟ್ತೀವಿ, ಅವರು ಟ್ಯಾಕ್ಸ್ ಕಟ್ತಾರೆ. ಹಂಗಿದ್ದಾಗ ನೀವು ಅವ್ರಿಗೆ ಯಾವ ತರ ಕಂಟಿನ್ಯೂ ಆಗ್ತದ ಕಾಂಪ್ಲೆಕ್ಸ್, ಯಾವ ತರ ಸ್ಟೇ ಸಿಕ್ತ, ಅದಕ್ಕೆ ಬೇಕಾಗಂತ ದಾಖಲಾತಿಗಳು ಅವ್ರೇನ್ ಪೂರೈಸಿದ್ರು ಕೋರ್ಟಿಗೆ, ಅದಕ್ಕ ಅವನ್ನೆಲ್ಲ ಡೀಟೇಲ್ಸ್ ಆಗಿ ನಮ್ಗೆ ಕೂತಿರ್ತಕ್ಕಂಥ ಎಲ್ಲರಿಗೆ ನೀವು ಅದನ್ನ ಬಹಿರಂಗ ಪಡಿಸ್ಬೇಕು ಒಂದೇದ. ಇಲ್ಲ ಅಂದ್ರ ಅದೇನು ಯಥಾಸ್ಥಿತಿ ಒಳಗ ನೀವೇನ್ ಅದನ್ನ ಒಂದರಿಂದ ಏನ್ ಕಂಟಿನ್ಯೂ ಕರೆದಿರಿ ಆ ಪ್ರಕಾರವಾಗಿ ಇಲ್ಲ ಮಾಡ್ಬೇಕು. ಇಷ್ಟ ನಮ್ಮ ವಾದ. ಅದೇನು ನೀವು ಹೇಳ್ತೀರಿ, ನೀವು ಹೇಳ್ರಿ. ಒಂದ್ ವೇಳೆ ನಾವು ಕೂತಿರ್ತಕ್ಕಂಥ ಯಾರಿಗಾರ ಇದು ಕರೆಕ್ಟ್ ಅನ್ಸಿದ್ರ ನಾವು ಸವಾಲ ಪ್ರಕ್ರಿಯೆ ಮುಂದುವರಿಸ್ರಿ ಅಂತ ಹೇಳ್ತೀವಿ. ಒಂದ್ ವೇಳೆ ಮುಂದುವರಿಲ್ಲ ಅಂತಂದ್ರ ಮುಂದ ನಾವ್ ಹೆಂಗಾರು ಹೋರಾಟ ಮಾಡ್ಬೋದು. ಅದಕ್ಕೆ ನೇರವಾಗಿ ನೀವೇ ಹೊಣೆಗಾರ ಆಗ್ತೀರಿ. ಹೆಂಗಂತೀರಪ್ಪ ಇದಕ್ಕೆ?
ಸರ್, ಒಂದು ಕೆಲಸ ಮಾಡಬೇಕು. ಮೂರು ಇವ್ರು ಕರೆದಿ ಮಳಿಗೆ, 13 ಮಳಿಗೆಗಳ ಸವಾಲ್ ಆಗ್ಬೇಕು. ಇಲ್ಲ ಅಂದ್ರೆ ಸವಾಲ್ ಕ್ಯಾನ್ಸಲ್ ಮಾಡಬೇಕು, ಡೇಟ್ ಕೊಡಬೇಕು, ಅವ್ರು ಖಾಲಿ ಮಾಡಿಸಿ ನೀವು ಮತ್ತೆ ಒಂದು
ಏನ್ ನ್ಯಾಯಾಲಯದಾಗ ಅದು ಪ್ರಕ್ರಿಯೆ ಪೂರ್ಣಗೊಳಿಸಿ.
ಆಮೇಲೆ ಸುಮಾರು 1980-90 ಬಿಲ್ಡಿಂಗ್ ಆಗಿದೆ. ಸರ್ಕಾರಕ್ಕೆ ಎಂತ ಅನ್ಯಾಯ ಮಾಡಿ ನಿಮ್ಮ ಆಫೀಸ್ನವರು ಅನ್ನೋದು ಸಾಕ್ಷಿ ಹೇಳ್ತೀವಿ. 1994-95 ಮಳಿಗೆ ಆದ್ರೆ ITI ಕೊಡ್ತೀವಿ ಅಂತ ಹೇಳಿ 1 ರೂಪಾಯಿ ರೊಕ್ಕ ಕೊಡ್ಲಾರ್ದಂತೆ ಒಂದು ನಾಲ್ಕು ಮಳಿಗೆಗಳನ್ನ ಹಂಗೆ ನಿಂತಲ್ಲೇ ಸಾಯಂಗ್ ಮಾಡ್ಯಾರ. ಇವತ್ತಿನವರೆಗಾದ್ರೂ ಕೂಡ ಅದು ಇದಿಲ್ಲ. ನೀವೇನು ಏನು ಬಾಡಿಗೆ ತೊಂದ್ರೆ ಅದಲ್ಲ, ಅವ್ರ ಕಡೆ ರೊಕ್ಕ ಎಷ್ಟೈತಿ? ಆಮೇಲೆ ನೀವು ಅವ್ರು ಸಾಮೀಲಾಗಿ ಯಾಕೆ ಕೆಲಸ ಮಾಡ್ರಿ ಅಂತ ಹೇಳ್ತೀನಿ ನಾನು. ಯಾಕಂತ ಹೇಳಿದ್ರೆ ಅವರು ಸುಮಾರು ವರ್ಷಗಳಿಂದ ನಿಮ್ಗೆ ದುಡ್ಡ ಕೊಟ್ಟಿಲ್ಲ. ಅವ್ರು ಸ್ಟೇಟ್ ಅಂದ್ರೆ ಅಂತೇಳಿ ನಾವೆಲ್ಲರೂ ಇಲ್ಲಿ ಅನುಭವಿಸ್ಬೇಕು. ಕರೆಯೋದಾದ್ರೆ ಎಲ್ಲ ಮಳಿಗೆಗಳಿಗೆ ಕರೆದಿ ಅವ್ರ ಶಕ್ತಿ ಅನುಸಾರವಾಗಿ ಅವ್ರು ತಮ್ಮ ಮಳಿಗೆ ತಗೋರು. ಆದ್ರೆ ಅವ್ರು ನಾಲ್ಕು ಮಳಿಗೆ ಬಿಟ್ಟು ಮಾಡಂದ್ರೆ ನಾವು ಮಾಡ್ಕೊಡಂಗಿಲ್ಲ. ಇದು ನಮ್ಮ ತಕರಾರು. ಯಾಕಂದ್ರೆ ಅವ್ರು ನಾಲ್ಕು ಮಳಿಗೆ ಬಿಡೋದಾದ್ರೆ ನೀವು ಮೊದಲೇ ನಿಮ್ಗೆ ಹೇಳ್ಬೇಕಾಗಿತ್ತು, ನೀವು ನಾಲ್ಕು ಮಳಿಗೆ ಬಿಟ್ಟು ಕರಿಬೇಕಿತ್ತು. ನೀವು ನಾಲ್ಕು ಮಳಿಗೆ ತಕರಾರು ಅದಾವ ಅಂತೇಳಿ ನಾಲ್ಕು ಮಳಿಗೆ ಬಿಟ್ಟು ಕರಿಬೇಕಿತ್ತು ನೀವು. ಅಂದ್ರೆ ಸರಿ ಅದು. ನೀವು ನಾಲ್ಕು ಮಳಿಗೆ ಇಟ್ಕೊಂಡು 13 ಮಳಿಗೆ ಹೆಂಗ್ ಕರೆದ್ರಿ ನೀವು? ಇವತ್ತು ಹೆಂಗ್ ನಾಲ್ಕು ಮಳಿಗೆ ಬಿಡಂತೀರಿ? ನೀವು ಮಾತಾಡೋದು ಫೋನ್ ಮಾತಾಡೋದು ಏನಂದ್ರಿ ನೀವು? ಇಲ್ಲ ಕೋರ್ಟ್ಗೆ ಅವಮಾನ ಮಾಡಿ. ನಾವು ಕೋರ್ಟ್ ಕೇಳಕತ್ತಿಲ್ಲ ಸರ್, ನಾನು ನಿಮ್ಮನ್ನ ಕೇಳಕತ್ತೀವಿ. ನಾವು ನಿಮ್ಮ ಕಡೆನ ಗೆಲ್ಲ ಕೊಟ್ಟಿದ್ವಿ, ನಿಮ್ಮ ಕಡೆ 500 ರೂಪಾಯಿ ಕೊಟ್ಟು ಹೆಸರು ಬರ್ಸಿದ್ವಿ. ಹೆಸರು ಬರ್ಸಿ ನಾವು ನಿಮ್ಗೆ ಒಂದು 10,000 ರೂಪಾಯಿ ಇದನ್ನು ಕೊಟ್ಟಿವಿ, DD ಕೊಟ್ಟಿವಿ. ನಾವು ನಿಮ್ಮನ್ನೇ ಕೇಳಬೇಕು. ನಾವು ಕೋರ್ಟ್ ಅಲ್ಲ, ಕೋರ್ಟಿಗೆ ನಾವು ಸಂಬಂಧ ಬಂದಾಗ ಬೇಕಾದ್ರೆ ಹೋಗ್ತೀವಿ ಅದು ಬೇರೆ. ಬಟ್ ನೀವು ನಾವೇನ್ ಹೇಳಿದ್ರೆ ಅವ್ನು ನಾಲ್ಕು ಇದಾದ ಆದ್ಮೇಲೆ ಕ್ಲಿಯರ್ ಆದ್ಮೇಲೆ ಕರೆಯೋದು ಚಲೋ. ಅವ್ರು ಹೇಳಿದ್ರು ಪಾಪ ಅವ್ರಿಗೆ ಅವ್ರ ಸಾಮರ್ಥ್ಯ ಎಷ್ಟೈತಿ ಅಷ್ಟು ಕೊಟ್ಟು ಆಯ್ಕೆ ಮಾಡ್ಕೊಳ್ಳೋರು. ಆದ್ರೆ ಅವ್ನ ನಾಲ್ಕು ಬಿಟ್ಟು ಮಾಡ್ಬಿಡಲ್ಲ ನಾವು. ಅವ್ರ ಕಡೆ ಡಾಕ್ಯುಮೆಂಟ್ಸ್ ಐತರ, ಸರಿ ಸರಿ ಸರ್ ನಿಮ್ದು ಐತೆ ಅಂತ ಅವ್ರು ಏನದಾವ ಹೇಳ್ರಿ. ಅವ್ರ ಸಲುವಾಗಿನ ಒಂದ್ ಕಡೆ ಪತ್ರಿಕೆದಾಗ ಬಂದು ನಿಮ್ಮ ಮ್ಯಾಗ ಬಂದು ಅವೆಲ್ಲ ಆದಾಗಿನೂ ಕೂಡ ನೀವೇನು ಏನು ತಗೊಂಡಿಲ್ಲ. ನೀವು ನಮ್ದು ಇವತ್ತೇನು ಬಂದಿದ್ದು ನನ್ನ ತಕರಾರು ಪ್ರಕಾರ ಬಂದಿದ್ದು ಹಿಂಗೆ ತಕರಾರು ಇದು ಕ್ಯಾನ್ಸಲ್ ಆಗಿದೆ, ಇದು ದಯವಿಟ್ಟು ಇದಿಷ್ಟು ಖಾಲಿ ಮಾಡಿಸಿದ ಮೇಲೆ ಕರೀರಿ. ಆದ್ರೆ ಒಂದು ಟೈಮ್ ಕೊಡ್ಬೇಕು ನೀವು,
ಸುಮ್ಮನೆ ನೀವೇ ಹಾಕಿದ್ರೆ ಮಾಡ್ತೀರಿ.
ಒಂದು ಟೈಮ್ ಕೊಡ್ಬೇಕು ಸರ್.
ಎಲ್ಲ ಆದ್ಮೇಲೆ
ಟೈಮ್ ಕೊಡ್ಬೇಕು. ಯಾಕಂದ್ರೆ
ನಮ್ಮೆಲ್ಲರಿಗೂ ಇಲ್ಲೆಲ್ಲ ಸೇರಿದವರು ಎಲ್ರಿಗೂ ಅನ್ವಯ ಐತಲ್ಲ ಆ ಪ್ರಾಪರ್ಟಿ. ಅದಕ್ಕೋಸ್ಕರ ಮುತ್ತಣ್ಣ ಆಳ್ಕರಿ ಮುತ್ತಣ್ಣವ್ರು ಹೇಳಿದ್ರಲ್ಲ, ಆ ಪ್ರಕಾರ ಇದು ಮಾಡ್ರಿ. ನಮ್ದು ಎಲ್ಲರದ್ದು ನಮ್ದು ಅದೇ ಒಂದೇ ನಿರ್ಧಾರ,
ಎಲ್ಲರೂ ಯಾರು ಮಾತಾಡೋಕೆ ಅವಕಾಶ ಕೊಡ್ಲಿಲ್ಲ ನೋಡ್ರಿ.
ಒಂದೇ ನಿರ್ಧಾರ. ಮತ್ತೆ ಅವು ನಾಲ್ಕು ಮಳಿಗೆ ಬಿಟ್ಟ ಟೆಂಡರ್ ಕರಿತಂದ್ರೆ ಇಲ್ಲಿ ಬೇಡ.
ಅವ್ರಿಗೆ ಅಷ್ಟೇ ಕೊಡ್ರಿ ಸರ್. ಬಾದಾರ ಯಾರಾದ್ರೆ ಏನ್ ವಿಷಯ ಹೇಳ್ರಿ, ನಾವೆಲ್ಲರೂ ಸಹ ಏನ್
ದಯವಿಟ್ಟು ನೋಡ್ರಿ, ಯಾರನ್ನ ಹಾಕಿರ್ಲವ್ರು ಇದ್ರೆ ಎಲ್ಲರೂ ಕೂಡ ಬೇರೆ ಮಾತಾಡಿದ್ರೆ ಮಾತಾಡ್ಬೋದು, ಬರೀ ಮುತ್ತಣ್ಣ ಫೈನಲ್ ಅಲ್ಲ.
ಹಾ ಮಾತಾಡ್ಬೋದು. ಮತ್ತೆ ಮುತ್ತಣ್ಣ ಮಾಡಿದ್ರೆ ಅಲ್ಲ ಮಾಡ್ಯಾರ ಮಾತಾಡಿದ್ರೆ ಮಾತಾಡ್ತಾರೆ.
ಆದ್ರೆ ಇರ್ತಾವಲ್ಲ ಅವೆಲ್ಲವೂ ನಮ್ಮ ಜನರಿಗೆ ಆಗ್ಬೇಕು,
ಒಂದೇ.
13 ಮಳಿಗೆನೋ ಒಟ್ಟಿಗೆ ಆಗ್ಬೇಕು, ಒಟ್ಟಿಗೆ ಆಗ್ಬೇಕು.
ಆಗ್ಬೇಕು, ಒಟ್ಟಿಗೆ ಆಗ್ಬೇಕು.
ಇಲ್ಲ, ಈಗ ನಮ್ದು ನೋಡ್ರಿ, ನ್ಯಾಯಾಲಯಕ್ಕೆ ನಾವು ಗೌರವ ಕೊಡ್ಬೇಕಾಗಿದ್ದ ಅಧಿಕಾರಿಗಳಾಗಿ, ಜನರು ಸಾರ್ವಜನಿಕರಾಗಿ ನೀವು ಕೇಳ್ತಕ್ಕಂಥ ಸರಿ ಇದೆ, ಇಲ್ಲ ಅನ್ನಂಗಿಲ್ಲ.
ಯಾವ ನಿಯಮ ಪಾಲಿಸಿ
ಈಗ ನಮ್ದು ಇಲ್ಲಿ ನ್ಯಾಯಾಲಯದ ಆದೇಶ ಅಷ್ಟೇ ನಾವು ಹೇಳೋದು.
ನೀವು ಅದ ಹೆಂಗ್ ಕೂತೀರಿ ಅವನ್ನ ಬಿಟ್ಟು? ನಾವ್ ಹಾಕಿವಿ ಅದಕ್ಕ. ನಾವು ಹಾಕಿವಿ ಸರ, ನೀವ್ ಹೆಂಗ್?
ನ್ಯಾಯಾಲಯಕ್ಕೆ ಸಲ್ಲಿಸತಕ್ಕಂತ ಮಾತ್ರ ಮುಂದಿನ ಹರಾಜಿಗೆ ಭಾಗವಹಿಸ್ತಕ್ಕಂಥ. ಯಾರು ಡಿಡಿ ಕೊಟ್ಟಿಲ್ಲ ಅವ್ರು ಭಾಗವಹಿಸಕ್ಕೆ ಬರಂಗಿಲ್ಲ.
ಸರ್, ಟೋಟಲ್ ಎಷ್ಟು ಬಂದವ್ರಿ? ಎಷ್ಟು?
ಅರ್ಜಿ ತಗೊಂಡಿವಿ, ಡಿಡಿ ಕೊಟ್ಟಿಲ್ಲ ಅಂದ್ರೆ ಅವ್ರು ಬರಲ್ಲ.
ಎಷ್ಟು?
ಹೇಳಿ. ಅರ್ಜಿ ತಗೊಂಡು ಎಲ್ಲ ಟೋಟಲ್ ಅಷ್ಟೇ ಹೇಳ್ಬಿಡ್ರಿ.
ಟೋಟಲ್ 44 ಅರ್ಜಿಗಳನ್ನ ನಾವು ವಿತರಣೆ
ಟೋಟಲ್ 13 ಮಳಿಗೆಗೆ.
13 ಮಳಿಗೆಗೆ 44 ಅರ್ಜಿಗಳನ್ನ ವಿತರಣೆ ಮಾಡಿದ್ದೀವಿ.
ಮೈಕ್ನಾಗ ಮಾತಾಡ್ರಿ.
13 ಮಳಿಗೆಗೆ 44 ಅರ್ಜಿಗಳನ್ನ ವಿತರಣೆ ಮಾಡಿದ್ವಿ. ವಿತರಣೆ ಮಾಡಿ ಮಾಡಿ ಮಾತ್ರ ಡಿಡಿ ಮೂಲಕ ಸಲ್ಲಿಸಿರ್ತಕ್ಕಂಥ ಎಷ್ಟು ಜನ?
ಡಿಡಿ ಮೂಲಕ ಸಲ್ಲಿಸತಕ್ಕಂಥ ಅರ್ಜಿಗಳು 29 ಸರ್.
ಅಷ್ಟೇ.
29.
ಆದ್ರೆ ನಾವು ಅದನ್ನ ಹೇಳ್ತೀವಲ್ರಿ, ಈಗ ಅವ್ರಿಗೆ ಬರಲ್ಲ ಅದು. ನಾವು ಇಲ್ಲ, ನಮ್ಮ ಹತ್ರ
44 ಅರ್ಜಿ ಅದಾವ, 44.
ಮತ್ತೆ 3 ತಿಂಗಳ.
ಡಿ.